ನಿಮಗೆಲ್ಲ ಗೊತ್ತೇ ಇದೆ, ಟಾಟಾ ಆಲ್ಟ್ರೋಜ್ ನ ಫೇಸ್ ಲಿಫ್ಟ್ ನಮಗೆ ಈಗಾಗಲೇ ಬರ್ತಾ ಇದೆ. ನಾವು ಕೂಡ ಅದಕ್ಕೆ ಹೋಗ್ತಾ ಇದ್ದೀವಿ, ಅದ್ರ ಡ್ರೈವ್ ಕೂಡ ನಡೀತಾ ಇದೆ. ಅಂಡ್ ಅದಕ್ಕಿಂತ ಮುಂಚೆ ಒಂದಷ್ಟು ವಿಷಯಗಳು ಲೀಕ್ ಆಗಿದೆ ಅಂತ ಹೇಳ್ಬೋದು. ಮೊದಲಿಗೆ ಟಾಟಾ ಆಲ್ಟ್ರೋಜ್ ಬಗ್ಗೆ ಹೇಳ್ಬೇಕಾದ್ರೆ, ಹ್ಯಾಚ್ ಬ್ಯಾಕ್ ಸೆಗ್ಮೆಂಟ್ ಅಲ್ಲಿ ಡೀಸೆಲ್ ಇದ್ದಂತಹ ಒಂದೇ ಒಂದು ಹ್ಯಾಚ್ ಬ್ಯಾಕ್ ಯಾವ್ದಾಗಿತ್ತು ಅಂದ್ರೆ ಅದು ಟಾಟಾ ಆಲ್ಟ್ರೋಜ್ ಆಗಿತ್ತು. ಸೊ ಅದು ಇನ್ನು ಕಂಟಿನ್ಯೂ ಮಾಡ್ತಾರಾ ಇಲ್ಲ ಅನ್ನೋದು ನಾವು ನೋಡ್ಬೇಕಷ್ಟೇ. ಬಟ್ ಅದು ಬಿಟ್ಟು ಅದ್ರ ಎಕ್ಸ್ಟೀರಿಯರ್ ಒಂದಷ್ಟು ಚೇಂಜಸ್ ಆಗಿದೆ. ಸೊ ಫೇಸ್ ಲಿಫ್ಟ್ ಅಂದ ಕೂಡಲೇ ನಮಗೆ ಗೊತ್ತೇ ಇದೆ, ಒಂದಷ್ಟು ಚೇಂಜಸ್ಗಳೆಲ್ಲ ಆಗುತ್ತೆ, ಒಂದಷ್ಟು ವಿಷಯಗಳನ್ನ ಅವರು ಬದಲಾವಣೆ ಮಾಡ್ತಾರೆ, ಒಂದಷ್ಟು ವಿಷಯಗಳನ್ನ ಆಡ್ ಮಾಡ್ತಾರೆ. ಸೊ ಇದರಲ್ಲಿ ತುಂಬಾ ಫೀಚರ್ಗಳು ಕಳೆದ ಒಂದು ಆಲ್ಟ್ರೋಸ್ಗೆ ಕಂಪೇರ್ ಮಾಡಿದ್ರೆ ಆಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದಿನ್ನೂ ಜಸ್ಟ್ ಎಕ್ಸ್ಟೀರಿಯರ್ ನಾನು ಹೇಳ್ತಾ ಇರೋದು, ಇಂಟೀರಿಯರ್ ಅಂತೂ ತುಂಬಾನೇ ಮಾಡಿರ್ತಾರೆ. ಬಟ್ ಎಕ್ಸ್ಟೀರಿಯರ್ ಅಲ್ಲಿ ಏನೇನು ಲೀಕ್ ಆಗಿದೆ ಅಥವಾ ಏನೇನು ಚೇಂಜಸ್ ಆಗಿದೆ ಅಂತ ನೋಡೋಣ. ಸೊ ಮೊದಲಿಗೆ ತುಂಬಾ ಎದ್ ಕಾಣುವಂತ ವಿಷಯ ಏನು ಅಂದ್ರೆ ಇದೊಂದು ಅಲಾಯ್ ವೀಲ್ಸ್ ಅಂತ ಹೇಳ್ಬೋದು. ಸೊ ಇದ್ರಲ್ಲಿ ನಮಗೆ ಡ್ರ್ಯಾಗ್ ಕಟ್ ಅಲಾಯ್ ವೀಲ್ಸ್ ನ ಕೊಟ್ಟಿದ್ದಾರೆ. ನೋಡಕ್ಕಂತೂ ತುಂಬಾ ಸ್ಟೈಲಿಶ್ ಆಗಿದೆ, ಏರೋಡೈನಮಿಕ್ ಕೂಡ ಇದು ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದು ನಾನು ಹೇಳ್ತೀನಲ್ಲ, ಸ್ಟೈಲಿಶ್ ಆಗಿರುವಂತ ಒಂದು ವಿಷಯ ಅವ್ರು ಆಡ್ ಮಾಡಿರೋದು. ಇನ್ನೊಂದು ವಿಷಯ ಏನು ಅಂದ್ರೆ ನಮಗೆ ಇದರಲ್ಲಿ ಲುಮಿನೇಟ್ LED lamps ಇವರು ಆಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಲಾಸ್ಟ್ ಟಾಟಾ ಆಲ್ಟ್ರೋಸ್ ಕಂಪೇರ್ ಮಾಡಿದ್ರೆ ತುಂಬಾನೇ ಚೇಂಜಸ್ ಇದೆ ಇದರಲ್ಲಿ. ತುಂಬಾ ಸ್ಟೈಲಿಶ್ ಆಗಿ ಎದ್ ಕಾಣುತ್ತೆ. ಫ್ರಂಟ್ ಫಾಶಿಯಾದಲ್ಲೇ ನಮಗೆ ತುಂಬಾ ಚೇಂಜ್ಗಳನ್ನ ಮಾಡಿದ್ದಾರೆ. ಇನ್ನೊಂದು ಆಡ್ ಮಾಡಿರುವಂತ ವಿಷಯ ಏನು ಅಂದ್ರೆ 3D front grill ನ ಕೊಟ್ಟಿದ್ದಾರೆ. ಸೊ ಇದು ಅಷ್ಟೇ ನಮಗೆ ಕಳೆದ ಒಂದು ಆಲ್ಟ್ರೋಸ್ ಕಂಪೇರ್ ಮಾಡಿದ್ರೆ ತುಂಬಾನೇ ಎದ್ದು ಕಾಣುವಂತ ವಿಷಯ ಅಂತ ಹೇಳ್ಬೋದು. ಮುಂದ್ಗಡೆ ಇರುವಂತಹ ಒಂದು ಲುಕ್ಗೆ ಇನ್ನೂ ಕೂಡ ಎನ್ಹಾನ್ಸ್ ಮಾಡೋದಕ್ಕೆ ಈ ಎರಡು ವಿಷಯಗಳು, ಹೆಡ್ ಲ್ಯಾಂಪ್ ಮತ್ತೆ 3D grill ಏನಿದೆ ಅದು ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದೇ ರೀತಿ ಇದರ ಒಂದು ರಿಯರ್ ಸೈಡಿಗೆ ಬಂದ್ರೆ ನಮಗೆ ಎದ್ದು ಕಾಣುವಂತ ವಿಷಯ ಏನಂದ್ರೆ ಇದರೊಂದು ಟೈಲ್ ಲ್ಯಾಂಪ್ಸ್. ಇದ್ರಲ್ಲಿ ನಮಗೆ ಇನ್ಫಿನಿಟಿ ಕನೆಕ್ಟಿಂಗ್ ಟೈಲ್ ಲ್ಯಾಂಪ್ಸ್ ನಮಗೆ ಇದ್ರಲ್ಲಿ ನೋಡ್ಬೋದು. ಸೊ ಇದು ನಾವು ಬೇರೆ ಟಾಟಾ ಗಾಡಿಗಳು ಕೂಡ ನೋಡಿದ್ವಿ, ನಮಗೆ ಟಾಟಾ ನೆಕ್ಸಾನ್ ಆಗಿರ್ಬೋದು, ಅದರಲ್ಲೂ ಕೂಡ ಕನೆಕ್ಟಿಂಗ್ ಟೈಲ್ ಲ್ಯಾಂಪ್ ಇತ್ತು. ಅಂಡ್ ಇವಾಗ ಟಾಟಾ ಆಲ್ಟ್ರೋಸಿ ಕೂಡ ಅವರು ಕನೆಕ್ಟಿಂಗ್ ಟೈಲ್ ಲ್ಯಾಂಪ್ ನ ಆಡ್ ಮಾಡಿದ್ದಾರೆ. ಇನ್ಫಿನಿಟಿ ಟೈಲ್ ಲೈಟ್ಸ್ ಅಂತ ಅವರು ಅದನ್ನ ಕರೀತಾ ಇದ್ದಾರೆ. ಬಟ್ ಅವ್ರು ಏನೇ ಕರೆದ್ರು ಕೂಡ ಹಿಂದ್ಗಡೆ ಅಂತ ನೋಡೋಕ್ ಮಾತ್ರ ಟಾಟಾ ಆಲ್ಟ್ರೋಜ್ ತುಂಬಾನೇ ಸ್ಟೈಲಿಶ್ ಆಗಿದೆ ಅಂತ ಹೇಳ್ಬೋದು. ಸೊ ತುಂಬಾ ಜನ ಹೇಳುವಂತ ವಿಷಯ ಆಗಿತ್ತು ಸನ್ರೂಫ್ ಬಗ್ಗೆ. ಅಂಡ್ ಇದ್ರಲ್ಲಿ ನಮಗೆ ವಾಯ್ಸ್ ಅಸಿಸ್ಟೆಡ್ ಸನ್ರೂಫ್ ನ ಅವ್ರು ಕೊಟ್ಟಿದ್ದಾರೆ. ಇದರ ಒಂದು ಮೇಲ್ಗಡೆ ಟಾಪ್ ವ್ಯೂ ಏನ್ ನೀವು ನೋಡ್ತಾ ಇದ್ದೀರಾ, ಇದು ಆಕ್ಚುಲಿ ಇದರ ಸನ್ರೂಫ್ ನ ತೋರಿಸುವಂತ ಒಂದು ವ್ಯೂ ಅಂತ ಹೇಳ್ಬೋದು. ಸೊ ಈ ಒಂದು ಗಾಡಿ ಇನ್ನೂ ಹೊರಗೆ ಬರೋದಕ್ಕಿಂತ ಮುಂಚೆನೆ ಇಷ್ಟೊಂದು ವಿಷಯಗಳನ್ನ ಟಾಟಾದವರೇ ಇದನ್ನ ಬಿಟ್ಟಿರುವಂತದ್ದು. ಅಂಡ್ ಅದರಲ್ಲಿ ತುಂಬಾ ಜನ welcome ಮಾಡುವಂತ ವಿಷಯ ಕೂಡ ಹೌದು, ವಾಯ್ಸ್ ಅಸಿಸ್ಟೆಡ್ ನಮಗೆ ಸನ್ರೂಫ್ ಏನಿದೆ ಅದು. ಸೊ ನಾವು ಡ್ರೈವ್ ಮಾಡ್ತಿರುವಾಗ ನಾವು ಜಸ್ಟ್ ಅದನ್ನ ಕಮಾಂಡ್ ಕೊಟ್ಟರೆ ಸಾಕು, ಅದು ಆಟೋಮೆಟಿಕಲಿ ಆಪರೇಟ್ ಆಗುತ್ತೆ. ಅದು ಇದರ ಮೇನ್ ಆಗಿರುವಂತಹ ಹೈಲೈಟ್. ಸೊ ಇದರ ಡೋರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ 90 ಡಿಗ್ರಿ ಓಪನ್ ಆಗುವಂತಹ ಒಂದು ಗ್ರ್ಯಾಂಡ್ ಎಂಟ್ರಿ ಡೋರ್ಸ್ ಅವ್ರು ಇದ್ರಲ್ಲಿ ಕೊಟ್ಟಿದ್ದಾರೆ. ಅಗೈನ್ ಸ್ವಲ್ಪ ಏಜ್ ಆದವರು ಅಥವಾ ಸ್ವಲ್ಪ ವಯಸ್ಸಾದವರೆಲ್ಲ ಇದ್ರ ಒಳಗೆ ಹೋಗುವಾಗ ತುಂಬಾ ಓಪನ್ ಆಗುತ್ತೆ, ಆರಾಮಾಗಿ ಹೋಗ್ಬೋದು. ಸೊ ಬೇರೆ ಒಂದು ಕಾರ್ಗಳ ತರ 70 80 ಆ ಡಿಗ್ರಿ ಅಲ್ಲ, ಇದು 90 ಡಿಗ್ರಿ ಓಪನ್ ಆಗುತ್ತೆ. ಸೊ ವೈಡ್ ಆಗಿರುತ್ತೆ ಸ್ಪೇಸು. ಅದ್ರ ಜೊತೆಗೆ ಇವರು ಚೆರಿ ಆನ್ the cake ಅನ್ನೋ ರೀತಿ ಅಂತ ಆಡ್ ಮಾಡಿರೋ ವಿಷಯ ಏನು ಅಂದ್ರೆ ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ಸ್ ನಮ್ಗೆ ಕೊಟ್ಟಿದ್ದಾರೆ. ಸೊ ಈ ಒಂದು ಕಾರ್ ನಮಗೆ ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ಸ್ ನಮಗೆ ಸಿಗ್ತಾ ಇದೆ. ಸೊ ಇದನ್ನ ನೀವು ಬೇರೆ ಬೇರೆ ಕಾರ್ಗಳು ನೋಡಿದಿರಿ ಅಂಡ್ ಇಲ್ಲೂ ಕೂಡ ನೀವು ಅದನ್ನ ನೋಡ್ತೀರಿ. ಇದು ನಮಗೆ ಮೇಯ್ನ್ ಆಗಿ ಈ ಒಂದು ಕಾರಲ್ಲಿ ಸಿಕ್ಕಿರುವಂತ ವಿಷಯಗಳು. ಸೊ ನಾನು ಹೇಳೋದಾದ್ರೆ ಜಸ್ಟ್ ಇವರು ಎಕ್ಸ್ಟೀರಿಯರ್ ಅಷ್ಟೇ ಬಿಟ್ಟಿದ್ದಾರೆ. ಅಂಡ್ ಅದರ ಲುಕ್ ಕೂಡ ತುಂಬಾನೇ ಚೆನ್ನಾಗಿದೆ ಈ ಒಂದು ಕಾರಿಂದು. ಲಾಸ್ಟ್ ಆಲ್ಟ್ರೋಸ್ ನ ಲುಕ್ ತುಂಬಾ ಜನರಿಗೆ ಇಷ್ಟ ಆಗಿರ್ಲಿಲ್ಲ, ಬಟ್ ಇದು ಲುಕ್ ತುಂಬಾ ಚೆನ್ನಾಗಿದೆ. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ ಲಾಸ್ಟ್ ಆಲ್ಟ್ರೋಸ್ ಅಲ್ಲಿ ನಮಗೆ ಆ ಒಂದು ಇಂಟೀರಿಯರ್ ತುಂಬಾನೇ ಗ್ರ್ಯಾಂಡ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು, ತುಂಬಾ ಒಳ್ಳೆ ರೀತಿಯಾದಂತಹ ಒಂದು ಇಂಟೀರಿಯರ್ಸ್ ಅವರು ಅದ್ರಲ್ಲಿ ಕೊಟ್ಟಿದ್ರು. ಅಂಡ್ ಇದರ ಇಂಟೀರಿಯರ್ ಹೇಗಿದೆ ಅಂತ ನಾವು ಈ ಒಂದು ಇವೆಂಟ್ಗೆ ಹೋಗಿ ನಿಮಗೆ ತೋರಿಸ್ಕೊಡ್ತೀವಿ. ಅಲ್ಲಿ ತನಕ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off.